ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ನಾನಿವತ್ತು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ B J P J D S ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಗೆಲ್ತಾರಾ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಗೆಲ್ತಾರಾ? ಸ್ಪಷ್ಟವಾಗಿ ಹೇಳ್ತೀನಿ, ಇಬ್ಬರಲ್ಲಿ ಗೆಲ್ಲೋದು ಯಾರು ಹಾಗೂ ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಓಟ್ ತಗೋತಾರೆ, ಯಾವುದು ಪ್ಲಸ್ ಆಗುತ್ತೆ ಯಾವುದು ಮೈನಸ್ ಆಗುತ್ತೆ ಎಲ್ಲವನ್ನು ಕೂಡ ವಿವರಿಸ್ತೀನಿ ಈ ವಿಡಿಯೋದಲ್ಲಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ನೋಡಿ, ಬಹಳ ಮುಖ್ಯವಾಗಿ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಅದರಲ್ಲಿ ಕಡೂರು ಒಂದು ಮಾತ್ರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸೇರ್ಕೊಂಡಿದೆ ಮತ್ತು ಉಳಿದ ಏಳು ವಿಧಾನಸಭಾ ಕ್ಷೇತ್ರಗಳು ಹಾಸನ ಜಿಲ್ಲೆಯಲ್ಲೇ ಬರುತ್ತೆ. ನೋಡಿ, ಎಂಟು ವಿಧಾನಸಭಾ ಕ್ಷೇತ್ರಗಳು ಯಾವ್ಯಾವುದು ಅಂದರೆ ಕಡೂರು, ಶ್ರವಣಬೆಳಗೊಳ, ಅರಸೀಕೆರೆ, ಬೇಲೂರು, ಹಾಸನ, ಹೊಳೆನರಸೀಪುರ, ಸಕಲೇಶ್ಪುರ ಹಾಗೂ ಅರಕಲಗೂಡು. ಈ ಎಂಟು ವಿಧಾನಸಭಾ ಕ್ಷೇತ್ರಗಳು ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಸಿ, ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ B J P J D S ಮೈತ್ರಿ ಅಭ್ಯರ್ಥಿ ಎಷ್ಟು ಓಟ್ ತಗೋತಾರೆ ಹಾಗೂ ಕಾಂಗ್ರೆಸ್ ಎಷ್ಟು ಓಟ್ ತಗೊಳುತ್ತೆ. ನೋಡಿ, ನಾನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಮೂಲಕ ಆರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಗೆ ತೊಂಬತ್ತೊಂದು ಸಾವಿರದ ಮುನ್ನೂರ ಹದಿನಾರು ಮತಗಳು ಬರ್ತಾ ಇದೆ. ಈ ಕಡೆ ಕಾಂಗ್ರೆಸ್ಗೆ ಸುಮಾರು ಎಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತ್ಮೂರು ಮತಗಳು ಬರ್ತಾ ಇದೆ. ಅಲ್ಲಿಗೆ ಶ್ರವಣಬೆಳಗೊಳದಲ್ಲಿ J D S B J P ಮೈತ್ರಿ ಅಭ್ಯರ್ಥಿಗೆ ಹನ್ನೆರಡು ಸಾವಿರದ ಇನ್ನೂರ ತೊಂಬತ್ಮೂರು ಮತಗಳ ಒಂದು ಸಣ್ಣ ಲೀಡ್ ಸಿಗ್ತಾ ಇದೆ. ಹಾಗಾದರೆ ಅರಸೀಕೆರೆಯಲ್ಲಿ ಏನಾಗುತ್ತೆ ನೋಡಿ, ಅರಸೀಕೆರೆ ಬಹಳ ಮುಖ್ಯವಾದ ಕ್ಷೇತ್ರ. ಇಲ್ಲಿ J D S B J P ಮೈತ್ರಿ ಅಭ್ಯರ್ಥಿಗೆ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತಾರು ಮತಗಳು ಬರ್ತಾ ಇದೆ. ಅತ್ತ ಕಾಂಗ್ರೆಸ್ ಅಭ್ಯರ್ಥಿಗೆ ತೊಂಬತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೈದು ಮತಗಳು ಬರ್ತಾ ಇದೆ. ಅಲ್ಲಿಗೆ ಅರಸೀಕೆರೆಯಲ್ಲಿ ಹದಿಮೂರು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತಗಳಿಂದ ಕಾಂಗ್ರೆಸ್ ಲೀಡ್ ಪಡೀತಾ ಇದೆ. ನೋಡಿ, ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ. ಶ್ರವಣಬೆಳಗೊಳದಲ್ಲಿ J D S B J P ಮೈತ್ರಿ ಅಭ್ಯರ್ಥಿಗೆ ಹನ್ನೆರಡು ಸಾವಿರದ ಇನ್ನೂರ ತೊಂಬತ್ಮೂರು ಮತಗಳ ಲೀಡ್ ಬಂತು. ಈ ಕಡೆ ಅರಸೀಕೆರೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹದಿಮೂರು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತಗಳ ಲೀಡ್. ಒಂದ್ ಕಡೆ J D S B J P ಮೈತ್ರಿ ಮುಂದೆ ಹೋಗಿದ್ರೆ ಇನ್ನೊಂದು ಕಡೆ ಕಾಂಗ್ರೆಸ್ ಲೀಡನ್ನ ಪಡಿತಾ ಇದೆ. ಹಾಗಾದ್ರೆ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಬಿಜೆಪಿಗೂ ತನ್ನದೇ ಆದ ಬೇಸಿದೆ, ಜೆ ಡಿ ಎಸ್ಗೂ ತನ್ನದೇ ಆದ ಬೇಸಿದೆ ಹಾಗೂ ಕಾಂಗ್ರೆಸ್ಗೂ ಕೂಡ ಸ್ಟ್ರಾಂಗ್ ಹೋಲ್ಡ್ ಇರುವಂತಹ ಕ್ಷೇತ್ರ ಇದು. ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಜೆ ಡಿ ಎಸ್ ಇಂದ ಗೆದ್ದಿದ್ರು, ಈಗ B J P M L A ಇದ್ದಾರೆ. ಕಾಂಗ್ರೆಸ್ ಹಿಂದಿನಿಂದಲೂ ಕೂಡ ತನ್ನದೇ ಆದ ಬಲವಾದ ತಳಹದಿಯನ್ನು ಹೊಂದಿರುವಂತಹ ಕ್ಷೇತ್ರ ಬೇಲೂರು ವಿಧಾನಸಭಾ ಕ್ಷೇತ್ರ. ಇಲ್ಲೇನಾಗುತ್ತೆ ನೋಡಿ, ಇಲ್ಲಿ B J P J D S ಮೈತ್ರಿ ಅಭ್ಯರ್ಥಿಗೆ ಒಂದು ಲಕ್ಷದ ಎರಡು ಸಾವಿರದ ನಾನ್ನೂರ ಅರವತ್ನಾಲ್ಕು ಮತಗಳು ಸಿಗ್ತಾ ಇದೆ. ಇನ್ನು ಕಾಂಗ್ರೆಸ್ಗೆ ಐವತ್ತೈದು ಸಾವಿರದ ಎಂಟುನೂರ ಮೂವತ್ತೈದು ಮತಗಳು ಸಿಗ್ತಾ ಇದೆ. ಅಲ್ಲಿಗೆ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ J D S B J P ಮೈತ್ರಿ ಅಭ್ಯರ್ಥಿಗೆ ನಲವತ್ತಾರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಮತಗಳ ಲೀಡ್ ಸಿಗ್ತಾ ಇದೆ. ಬಹುಶಃ ಇದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿರೋದ್ರಿಂದ ಇಲ್ಲಿ ಇಷ್ಟು ಲೀಡ್ ಸಿಗ್ತಾ ಇದೆ, ಅದರ್ವೈಸ್ ಇಷ್ಟು ಲೀಡ್ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ ಅನ್ನುವಂಥದ್ದು.
ಹಾಗಾದ್ರೆ ನಾಲ್ಕನೇ ವಿಧಾನಸಭಾ ಕ್ಷೇತ್ರ ಕಡೂರು ವಿಧಾನಸಭಾ ಕ್ಷೇತ್ರ ಬಹಳ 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 ಮುಖ್ಯವಾದಂಥ ಕ್ಷೇತ್ರ. ಬಹುಶಃ ಇದು ಟರ್ನಿಂಗ್ ಪಾಯಿಂಟ್ ಆಗ್ಬೋದು, ಇದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿನ ಫಲಿತಾಂಶ ಇದೆಯಲ್ಲ, ಇಲ್ಲಿ ಯಾರಿಗೆ ಲೀಡ್ ಬರುತ್ತೆ ಅನ್ನೋದು ಇಡೀ ಕ್ಷೇತ್ರದ ಚಿತ್ರಣವನ್ನು ತಿಳಿಸುತ್ತೆ. ಯಾಕಂದ್ರೆ ಇಲ್ಲಿ ಹಾಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಆದರೆ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ಗೂ ಕೂಡ ತನ್ನದೇ ಆದ ಭದ್ರವಾದ ತಳಹದಿ ಇರುವಂತಹ ಕ್ಷೇತ್ರ ಇದು. ಇಲ್ಲಿ ಬಿ ಜೆ ಪಿಯಿಂದಲೂ ಗೆದ್ದು ಶಾಸಕರಾದವರಿದ್ದಾರೆ, ಜೆ ಡಿ ಎಸ್ನಿಂದಲೂ ಗೆದ್ದು ಶಾಸಕರಾದವರಿದ್ದಾರೆ, ಈಗ ಹಾಲಿ ಕಾಂಗ್ರೆಸ್ನ ಶಾಸಕರಿರುವಂತಹ ಕ್ಷೇತ್ರ. ಹಾಗಾದ್ರೆ ಇಲ್ಲಿ ಎಷ್ಟು ಓಟ್ ಬರುತ್ತೆ ನೋಡಿ. ಇಲ್ಲಿ B J P J D S ಮೈತ್ರಿಕೂಟಕ್ಕೆ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿರೋದ್ರಿಂದ ತೊಂಬತ್ತು ಸಾವಿರದ ಮುನ್ನೂರ ಆರು ಮತಗಳು J D S BJP ಮೈತ್ರಿಕೂಟಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಎಷ್ಟು ಓಟ್ ಪಡೆಯುತ್ತೆ? ಬಹಳ ಇಂಟ್ರೆಸ್ಟಿಂಗ್ ನೋಡಿ. ಎಸ್, ಕಾಂಗ್ರೆಸ್ ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತೈದು ಸಾವಿರದ ಏಳ್ನೂರ ನಲವತ್ತಾರು ಮತಗಳನ್ನ ಪಡೆದಿದೆ. ಅಲ್ಲಿಗೆ ಕಾಂಗ್ರೆಸ್ ಕೂಡ ಉತ್ತಮ ಸಾಧನೆಯನ್ನ ಮಾಡಿದ್ರೂ ಕೂಡ ಒಂದು ಸಣ್ಣ lead J D S B J P ಮೈತ್ರಿಕೂಟಕ್ಕೆ ಸಿಗ್ತಾ ಇದೆ. ಎಷ್ಟು? ಕೇವಲ ಹದಿನಾಲ್ಕು ಸಾವಿರದ ಐನೂರ ಅರವತ್ತು ಮತಗಳ ಮುನ್ನಡೆ J D S B J P ಮೈತ್ರಿಕೂಟಕ್ಕೆ ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸಿಗ್ತಾ ಇದೆ. ಹಾಗಾದ್ರೆ ಹೊಳೆ ನರಸೀಪುರದಲ್ಲಿ ಏನಾಗುತ್ತೆ? ಯಾಕಂದ್ರೆ ನೋಡಿದ್ರಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ಗೆ ನೆಕ್ ಟು ನೆಕ್ ಫೈಟ್ ನಡೆದಿತ್ತು. ಎಂತ ಜಿದ್ದ ಜಿದ್ದಿ ಅಂದ್ರೆ ಅಲ್ಲಿ ಈಗ ಕ್ಯಾಂಡಿಡೇಟ್ ಆಗಿದಾರಲ್ಲ ಪ್ರಜ್ವಲ್ ರೇವಣ್ಣ, ಅವರ ತಂದೆ ಎಚ್ ಡಿ ರೇವಣ್ಣವರೇ ಕ್ಯಾಂಡಿಡೇಟ್ ಆಗಿದ್ರು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ. ಆ ಕಡೆ ಕಾಂಗ್ರೆಸ್ ಇಂದ ಈಗ ಎಂ ಪಿ ಕ್ಯಾಂಡಿಡೇಟ್ ಆಗಿದಾರಲ್ಲ ಶ್ರೇಯಸ್ ಪಟೇಲ್, ಅವರೇ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ರು. ಭಾರಿ ಹಣಾಹಣಿ, ಭಾರಿ ಜಿದ್ದ ಜಿದ್ದಿ, ಭಾರಿ ಪೈಪೋಟಿ ನಡೆದು ಕಡೆಗೆ ಕಟ್ಟ ಕಡೆಯ ಕ್ಷಣದಲ್ಲಿ ರೇವಣ್ಣ, ಜೆ ಡಿ ಎಸ್ನ ಎಚ್ ಡಿ ರೇವಣ್ಣ ಬರೀ ಮೂರ್ ಸಾವಿರದ ನೂರ ಐವತ್ತೆರಡು ಓಟಲ್ಲಿ ಗೆದ್ದಿದ್ದು. ಬರೀ ಮೂರ್ ಸಾವಿರದ ನೂರ ಐವತ್ತೆರಡು ಓಟು. ನೀವು ಲೆಕ್ಕ ಹಾಕೊಳ್ಳಿ ಎಂಥ ಪೈಪೋಟಿ ಇದೆ ಹೊಳೆ ನರಸೀಪುರದಲ್ಲಿ ಅಂತ. ಹಾಗಾದ್ರೆ ಹೊಳೆ ನರಸೀಪುರದಲ್ಲಿ ಏನಾಗುತ್ತೆ? ಎಸ್, ಒನ್ಸ್ ಅಗೇನ್ ಅಂಥದ್ದೇ ಪೈಪೋಟಿಯನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ J D S B J P ಮೈತ್ರಿಕೂಟಕ್ಕೆ ತೊಂಬತ್ತೆರಡು ಸಾವಿರದ ಒಂಬೈನೂರ ಐವತ್ಮೂರು ಮತಗಳು ಬಂದ್ರೆ ಕಾಂಗ್ರೆಸ್ಗೆ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು ಮತಗಳು ಬರ್ತಾ ಇದೆ. ಅಲ್ಲಿಗೆ ಹೊಳೆ ನರಸೀಪುರದಲ್ಲಿ ಒಂದು ಸಣ್ಣ ಲೀಡ್ನ J D S B J P ಮೈತ್ರಿಕೂಟ ಪಡಿತಾ ಇದೆ. ಕೇವಲ ಎಂಟು ಸಾವಿರದ ಎರಡು ಮತಗಳ ಲೀಡ್ನ J D S B J P ಮೈತ್ರಿಕೂಟ ಹೊಳೆ ನರಸೀಪುರದಲ್ಲಿ ಪಡಿತಾ ಇದೆ. ಹಾಗಾದ್ರೆ ಹಾಸನದಲ್ಲಿ ಏನಾಗುತ್ತೆ? ಯಾಕಂದ್ರೆ ಪ್ರೀತಮ್ ಗೌಡ ಓಪನ್ ಆಗಿ ಚಾಲೆಂಜ್ ಮಾಡಿದ್ದಾರೆ. ಹೊಳೆ ನರಸೀಪುರದಲ್ಲಿ ಎಷ್ಟು ಓಟ್ ಪಡಿತಾರೋ ಅದಕ್ಕಿಂತ ಒಂದಾದ್ರೂ ಹೆಚ್ಚಿಗೆ ಲೀಡ್ನ ಕೊಡ್ತೀನಿ ಹಾಸನದಲ್ಲಿ. ಹೊಳೆ ನರಸೀಪುರದಲ್ಲಿ ಎಷ್ಟು ಲೀಡನ್ನ J D S B J P ಮೈತ್ರಿಕೂಟ ಪಡೀತಲ್ಲ, ಅಟ್ಲೀಸ್ಟ್ ಕನಿಷ್ಠ ಒಂದು ಓಟನ್ನ ನಾನು ಇಲ್ಲಿ ಹೆಚ್ಚಿಗೆ ತಂದು ಕೊಡ್ತೀನಿ, ಹೆಚ್ಚು ಲೀಡ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಪ್ರೀತಮ್ ಗೌಡ. ಹಾಗಾದ್ರೆ ಹಾಸನದಲ್ಲಿ ಎಷ್ಟು ಓಟನ್ನ ಪಡಿತಾರೆ, ಎಷ್ಟು ಲೀಡ್ ಸಿಗುತ್ತೆ? ಎಸ್, ವೆರಿ ಇಂಟ್ರೆಸ್ಟಿಂಗ್. ಬನ್ನಿ, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ J D S B J P ಮೈತ್ರಿಕೂಟಕ್ಕೆ ಒಂದು ಲಕ್ಷದ ಅರವತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೆಂಟು ಮತಗಳು ಬರ್ತಾ ಇದೆ. ಬಹಳ ದೊಡ್ಡ ಸಂಖ್ಯೆ ಇದು. ಯಾಕಂದ್ರೆ ಒಂದ್ ಕಡೆ ಪ್ರೀತಮ್ ಗೌಡ, ಮತ್ತೊಂದು ಕಡೆ ಸ್ವರೂಪ್ ಪ್ರಕಾಶ್, ಇಬ್ಬರು ಕೂಡ ಸ್ಟ್ರಾಂಗ್. ಈಗ Swaroop Prakash M L A ಆಗಿದ್ದಾರೆ. ಈ ಹಿಂದೆ Preetham Gowda M L A ಆಗಿದ್ರು. ಬಹಳ ದೊಡ್ಡ ಪೈಪೋಟಿ ನಡೆದಿತ್ತು. ಅವರಿಬ್ಬರೂ ಕೂಡ ಒಗ್ಗೂಡಿರುವಾಗ ಸಹಜವಾಗಿ ದೊಡ್ಡ ಸಂಖ್ಯೆಯ ಮತಗಳು ಹಾಸನದಲ್ಲಿ J D S B J P ಮೈತ್ರಿಕೂಟಕ್ಕೆ ಬಂದಿದೆ. ಹಾಗಾದ್ರೆ ಕಾಂಗ್ರೆಸ್ನ ಕಥೆ ಏನು? ಕಾಂಗ್ರೆಸ್ ಕಳೆದ ಚುನಾವಣೆಯಲ್ಲೂ ಕೂಡ ಠೇವಣಿ ಉಳಿಸ್ಕೊಳ್ಳೋಕ್ಕಾಗಿರಲಿಲ್ಲ. ಈ ಬಾರಿ ಕೂಡ ಕೇವಲ ನಾಲ್ಕು ಸಾವಿರದ ಮುನ್ನೂರ ಐದು ಮತಗಳನ್ನ ಪಡೆದು J D S B J P ಮೈತ್ರಿಕೂಟಕ್ಕೆ ಹಾಸನದಲ್ಲಿ ಒಂದು ಲಕ್ಷದ ಐವತ್ತೆಂಟು ಸಾವಿರದ ನೂರ ತೊಂಬತ್ಮೂರು ಮತಗಳ ದೊಡ್ಡ ಲೀಡ್ ಸಿಗ್ತಾ ಇದೆ. ಎಲೆಕ್ಷನ್ ಬಹುಶಃ ಡಿಸೈಡ್ ಆಗೋಗ್ಬಿಡುತ್ತೆ ಇಷ್ಟು ದೊಡ್ಡ ಲೀಡ್ ಬಂದ ಮೇಲೆ. ಇನ್ನು ಸಕಲೇಶ್ಪುರ ಹಾಗೂ ಅರ್ಕಲ್ಗೂಡಿನಲ್ಲಿ ಕಾಂಗ್ರೆಸ್ ಬಹಳ ದೊಡ್ಡ ಲೀಡನ್ನ ಪಡೆದ್ರೆ ಮಾತ್ರ ಇಲ್ಲಿ ಗೆಲುವಿನ ಕನಸು ಕಾಣ್ಲಿಕ್ಕೆ ಸಾಧ್ಯ. ಅರ್ಕಲ್ಗೂಡಿನಲ್ಲಿ ಅಂತದೊಂದು ಚಾನ್ಸ್ ಇದೆ. ಯಾಕಂದ್ರೆ ಕಳೆದ ಬಾರಿ ಪಕ್ಷೇತರವಾಗಿ ನಿಂತಿದ್ದಂತ ಎಂ ಟಿ ಕೃಷ್ಣೇಗೌಡರು ಈ ಬಾರಿ ಕಾಂಗ್ರೆಸ್ನ ಬೆಂಬಲಿಸ್ತಾ ಇದ್ದಾರೆ, ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಹಾಗಾದ್ರೆ ಅರ್ಕಲ್ಗೂಡಲ್ಲಿ ಏನಾಗುತ್ತೆ? ಕೃಷ್ಣೇಗೌಡರು ಮ್ಯಾಜಿಕ್ ಮಾಡ್ತಾರಾ? ಬನ್ನಿ ನೋಡೋಣ. ಯಾಕಂದ್ರೆ ಕೃಷ್ಣೇಗೌಡರಿಗೆ ತಮ್ಮದೇ ಆದ ಇಮೇಜ್ ಇದೆ, ಜನ ಬೆಂಬಲ ಇದೆ. ಅದೇ ಕಾರಣಕ್ಕಾಗಿ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರವಾಗಿ ನಿಂತು ಐವತ್ತೈದು ಸಾವಿರದ ಮೂವತ್ತೆಂಟು ಮತಗಳನ್ನ ಪಡೆದಿದ್ರು. ಹಾಗಾದ್ರೆ ಈ ಬಾರಿ ಏನಾಗುತ್ತೆ ನೋಡಿ. ಅರಕಲಗೂಡಿನಲ್ಲಿ ನೋಡಿ ಅರಕಲಗೂಡಿನಲ್ಲಿ J D S M L A ಇದ್ದಾರೆ. ಅಲ್ಲಿ ಜೆ ಡಿ ಎಸ್ ಹಾಗೂ ಬಿಜೆಪಿ ಒಗ್ಗೂಡಿ ತೊಂಬತ್ನಾಲ್ಕು ಸಾವಿರದ ಇನ್ನೂರ ಹದಿನೆಂಟು ಮತಗಳನ್ನ ಪಡೀತಾ ಇದೆ. ಕಳೆದ ಬಾರಿ ಕಾಂಗ್ರೆಸ್ ಕೇವಲ ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೇಳು ಓಟ್ ಮಾತ್ರ ತಗೊಂಡಿತ್ತು, ಬರೀ ಮೂವತ್ತೈದು ಸಾವಿರ ಚಿಲ್ಲರೆ ವಿಧಾನಸಭಾ ಚುನಾವಣೆಯಲ್ಲಿ. ಆದರೆ ಈಗ ಎಂ ಟಿ ಕೃಷ್ಣೇಗೌಡರು ಕಾಂಗ್ರೆಸ್ ಸೇರ್ಪಡೆ ಆಗಿರೋದ್ರಿಂದ ಅವರ ಶಕ್ತಿಯಿಂದ ಅರಕಲಗೂಡಿನಲ್ಲಿ ಕಾಂಗ್ರೆಸ್ ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೈದು ಮತಗಳನ್ನ ಪಡಿತಾ ಇದೆ. ನೋಡಿ ಎಲ್ಲಿಂದ ಎಲ್ಲಿಗೆ ಹೋಯ್ತು ಟ್ಯಾಲಿ. ಕಳೆದ ಬಾರಿ ಬಂದಿದ್ದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೇವಲ ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೇಳು ಓಟ್ಗಳು. ಆದರೆ ಈಗ ಮೂವತ್ತೈದು ಸಾವಿರದಿಂದ ಏಕದಂ ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೈದು ಓಟಿಗೆ ಹೋಯ್ತು. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ ಕೃಷ್ಣೇಗೌಡರು ಎಷ್ಟರ ಮಟ್ಟಿಗೆ ಶಕ್ತಿಯನ್ನ ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿ. ನೋಡಿ, ಎಂ ಎಲ್ ಎ ಎಲೆಕ್ಷನ್ಲಿ ಕೃಷ್ಣೇಗೌಡರಿಗೆ ಏನಾದ್ರು ಟಿಕೆಟ್ ಕೊಟ್ಟಿದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ವಿನ್ ಆಗ್ತಾ ಇತ್ತು ಅಂತ ಹೇಳಿ ಇದೇ ರಿಸಲ್ಟ್ ಹೇಳ್ತಾ ಇದೆ. ಎಲ್ಲಿಂದ ಎಲ್ಲಿಗೆ ಹೋಯ್ತು ನೋಡಿ, ಮೂವತ್ತೈದು ಸಾವಿರ ಎಲ್ಲಿ, ತೊಂಬತ್ತು ಸಾವಿರ ಎಲ್ಲಿ. ಬರೀ ಕೃಷ್ಣೇಗೌಡರು ಇಂಡಿಪೆಂಡೆಂಟ್ ಆಗಿ ನಿಂತು ಐವತ್ತೈದು ಸಾವಿರದ ಮೂವತ್ತೆಂಟು ಮತಗಳನ್ನ ಪಡೆದಿದ್ರು. ಅದು ಇಲ್ಲಿ ಇಂಪ್ಯಾಕ್ಟ್ ಆಗಿದೆ. ಹೀಗಾಗಿ ಅರ್ಕಲಗೂಡಿನಲ್ಲಿ ಕಾಂಗ್ರೆಸ್ ಬಹಳ ಪೈಪೋಟಿಯನ್ನು ಕೊಟ್ಟರೂ ಕೂಡ ಬಿಜೆಪಿ ಹಾಗೂ ಜೆ ಡಿ ಎಸ್ ಎರಡೂ ಒಗ್ಗೂಡಿರೋದ್ರಿಂದ ಕೇವಲ ಮೂರು ಸಾವಿರದ ಇನ್ನೂರ ಮೂವತ್ತ್ಮೂರು ಮತಗಳ ಲೀಡನ್ನ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟ ಪಡಿತಾ ಇದೆ. ಜೆ ಡಿ ಎಸ್ ಮೈತ್ರಿಕೂಟಕ್ಕೆ ಮೂರು ಸಾವಿರದ ಇನ್ನೂರ ಮೂವತ್ತ್ಮೂರು ಮತಗಳ ಲೀಡ್. ನೋಡಿ, ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಅತಿ ಕಡಿಮೆ ಲೀಡ್ ಬಂದಿರೋದು ಅರ್ಕಲ್ಗೂಡಿನಲ್ಲಿ. ಹಾಸನದಲ್ಲಿ ನೀವು ನೋಡಿದ್ರಿ ಒಂದ್ ಲಕ್ಷದ ಐವತ್ತೆಂಟು ಸಾವಿರ ಚಿಲ್ಲರೆ ಲೀಡು, ಇಲ್ಲಿ ಬರೀ ಮೂರ್ ಸಾವಿರದ ಇನ್ನೂರ ಮೂವತ್ತ್ಮೂರು ಮತಗಳ ಲೀಡ್.
ಹಾಗಾದರೆ ಸಕಲೇಶ್ಪುರದಲ್ಲಿ ಏನಾಗುತ್ತೆ ನೋಡಿ. ಸಕಲೇಶ್ಪುರದಲ್ಲಿ B J P J D S ಎರಡಕ್ಕೂ ಕೂಡ ತನ್ನದೇ ಆದ ಬೇಸಿದೆ. ಇಲ್ಲಿ B J P J D S ಮೈತ್ರಿಕೂಟಕ್ಕೆ ಒಂದು ಲಕ್ಷದ ಹದಿನೈದು ಸಾವಿರದ ನೂರ ಐವತ್ತೆರಡು ಮತಗಳು ಬರ್ತಾ ಇದೆ. ಕಾಂಗ್ರೆಸ್ಗೆ ಕೇವಲ ನಲವತ್ತೆರಡು ಸಾವಿರದ ಎಂಟುನೂರ ಹನ್ನೊಂದು ಮತಗಳು ಬರ್ತಾ ಇದೆ. ಅಲ್ಲಿಗೆ J D S B J P ಮೈತ್ರಿಕೂಟಕ್ಕೆ ಎಪ್ಪತ್ತೆರಡು ಸಾವಿರದ ಮುನ್ನೂರ ನಲವತ್ತೊಂದು ಮತಗಳ ಬಹಳ ದೊಡ್ಡ ಲೀಡ್ ಸಕಲೇಶ್ಪುರದಲ್ಲೂ ಕೂಡ ಸಿಗ್ತಾ ಇದೆ. ಹಾಗಾದರೆ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ B J P J D S ಮೈತ್ರಿಕೂಟಕ್ಕೆ ಎಷ್ಟು ಲೀಡ್ ಹಾಗೂ ಕಾಂಗ್ರೆಸ್ಗೆ ಎಷ್ಟು ಲೀಡ್? ಎಸ್, ಆ ಲೆಕ್ಕವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಕೇವಲ ಒಂದು ಕ್ಷೇತ್ರ ಅರಸೀಕೆರೆ ಬಿಟ್ಟು ಉಳಿದ ಏಳು ಕ್ಷೇತ್ರದಲ್ಲೂ J D S B J P ಮೈತ್ರಿಕೂಟ ಲೀಡನ್ನ ಪಡೆದಿದೆ. ಏಳು ಕ್ಷೇತ್ರಗಳ ಜೆ ಡಿ ಎಸ್ ಬಿಜೆಪಿಯ ಲೀಡ್ನ ಒಟ್ಟಾಕಿದ್ರೆ ಮೂರು ಲಕ್ಷದ ಹದಿನೈದು ಸಾವಿರದ ಇನ್ನೂರ ಐವತ್ತೊಂದು ಮತಗಳ ಮುನ್ನಡೆ J D S B J P ಮೈತ್ರಿಕೂಟಕ್ಕೆ ಸಿಕ್ಕಿದೆ. ಅರಸೀಕೆರೆಯಲ್ಲಿ ಕಾಂಗ್ರೆಸ್ಗೆ ಹದಿಮೂರು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತಗಳ ಲೀಡ್ ಸಿಕ್ಕಿದೆ. ಅಲ್ಲಿಗೆ ಮೂರು ಲಕ್ಷದ ಹದಿನೈದು ಸಾವಿರದ ಇನ್ನೂರ ಐವತ್ತೊಂದು ಮೈನಸ್ ಹದಿಮೂರು ಸಾವಿರದ ಆರುನೂರ ಮೂವತ್ತೊಂಬತ್ತು. J D S B J P ಮೈತ್ರಿಕೂಟಕ್ಕೆ ಮೂರು ಲಕ್ಷದ ಒಂದು ಸಾವಿರದ ಆರುನೂರ ಹನ್ನೆರಡು ಮತಗಳ ಬಹಳ ದೊಡ್ಡ ಲೀಡ್ ಸಿಗ್ತಾ ಇದೆ. ಖಂಡಿತವಾಗಿಯೂ ಇದು ಬಹಳ ದೊಡ್ಡ ಶಕ್ತಿ. ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದೊಂದಿಗೆ J D S B J P ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ತಾರೆ ಅನ್ನುವಂಥ ಅಂಕಿಅಂಶವನ್ನ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಹಾಗೂ ಬಿಜೆಪಿ ಪಡೆದಿರುವಂತಹ ಮತವನ್ನು ಒಟ್ಟಾಕಿ ನೋಡಿದಾಗ, ಈ ಕಡೆ ಕಾಂಗ್ರೆಸ್ ಹಾಗೂ ಪಕ್ಷೇತರವಾಗಿ ಬೆಂಬಲ ನೀಡಿರುವಂಥ ಎಂ ಟಿ ಕೃಷ್ಣೇಗೌಡರ ಮತವನ್ನು ಒಟ್ಟಾಕಿ ನೋಡಿದಾಗ J D S B J P ಮೈತ್ರಿಕೂಟಕ್ಕೆ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಲೀಡ್ ಸಿಗ್ತಾ ಇದೆ. ಅಲ್ಲಿಗೆ ಹಾಸನದಲ್ಲಿ J D S B J P ಮೈತ್ರಿಕೂಟದ ಅಭ್ಯರ್ಥಿ ಮೂರು ಲಕ್ಷದ ಒಂದು ಸಾವಿರದ ಹನ್ನೆರಡು ಮತಗಳ ಲೀಡ್ನಿಂದ ವಿನ್ ಆಗ್ತಾರೆ ಅನ್ನುವಂಥ ಅಂಕಿಅಂಶ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ? ಪ್ರಜ್ವಲ್ ರೇವಣ್ಣ ವಿನ್ ಆಗ್ತಾರಾ? ಶ್ರೇಯಸ್ ಪಟೇಲ್ ವಿನ್ ಆಗ್ತಾರಾ? ಗೆಲ್ಲೋದ್ ಯಾರು? ಎಸ್, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.